ವಿರೂಪಾಕ್ಷೇಶ್ವರ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ವಿರೂಪಾಕ್ಷೇಶ್ವರ ನಾನಂಬಿ ಬಂದೆ, ಶ್ರೀ ವಿರೂಪಾಕ್ಷೇಶ್ವರ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ವಿರೂಪಾಕ್ಷೇಶ್ವರ ನಾನಂಬಿ ಬಂದೆ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ. ದುಷ್ಟರ ಶಿಕ್ಷಕ ಶಿಷ್ಟರ ರಕ್ಷಕ ಉಮಾಮಹೇಶ್ವರನೇ, ಬೆಟಗೇರಿ ಗ್ರಾಮದಲ್ಲಿ ನೆಲೆಸಿರುವಂತ ಶ್ರೀ ವಿರೂಪಾಕ್ಷೇಶ, ಶ್ರೀ ವಿರೂಪಾಕ್ಷೇಶ, ಶ್ರೀ ವಿರೂಪಾಕ್ಷೇಶ, ಶ್ರೀ ವಿರೂಪಾಕ್ಷೇಶ್ವರ ನಾನಂಬಿ ಬಂದೆ, ಶ್ರೀ ವಿರೂಪಾಕ್ಷೇಶ್ವರ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ವಿರೂಪಾಕ್ಷೇಶ್ವರ ನಾನಂಬಿ ಬಂದಿ. ಕಾಯೋ ಈಶ ಪರಿಹರಿಸು ನೀ ಭವತಾಪ.
ಉಪ್ಪಿನ ಬೆಟಗೇರಿ ವಾಸ ನೀ ಕಾಯೋ ಈಶಾ, ಪರಿಹರಿಸು ನೀ ಭವತಾಪ. ದುಷ್ಟರ ಶಿಕ್ಷಕ ಶಿಷ್ಟರ ರಕ್ಷಕ ಉಮಾಮಹೇಶ್ವರನೇ, ಬೆಟಗೇರಿ ಗ್ರಾಮದಲ್ಲಿ ನೆಲೆಸಿರುವಂತ ಶ್ರೀ ವಿರೂಪಾಕ್ಷೇಶ, ಶ್ರೀ ವಿರೂಪಾಕ್ಷೇಶ, ಶ್ರೀ ವಿರೂಪಾಕ್ಷೇಶ, ಶ್ರೀ ವಿರೂಪಾಕ್ಷೇಶ್ವರ ನಾನಂಬಿ ಬಂದೆ, ಶ್ರೀ ವಿರೂಪಾಕ್ಷೇಶ್ವರ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ವಿರೂಪಾಕ್ಷೇಶ್ವರ ನಾನಂಬಿ ಬಂದೆ, ನಾನಂಬಿ ಬಂದೆ, ನಾನಂಬಿ ಬಂದೆ. ಮಹಾಂಕಾಳಿ ಭಯಾಂಕರಿ ಜಗನ್ಮಾತೆ, ಶುಂಭ ನಿಶುಂಭರನ್ನು ಸಂಹಾರ ಮಾಡಿ ಶಾಂಭವಿ ಎನಿಸಿಕೊಂಡಿರುವ ನಿನಗೆ ನನ್ನ ನಮಸ್ಕಾರಗಳು ತಾಯಿ, ನನ್ನ ನಮಸ್ಕಾರಗಳು. ಅದಲ್ಲದೆ ಎಷ್ಟೋ ಮಹಿಷಾಸುರನನ್ನು ಕೊಲೆ ಮಾಡಿ ಮಹಿಷ ಮರ್ದಿನಿ ಅಂತ ಅನಿಸಿಕೊಂಡಿದ್ದೀಯ. ಆದರೆ ನಾನು ನಿನ್ನಲ್ಲಿ ಬೇಡಿಕೊಳ್ಳುವುದು ಒಂದೇ ತಾಯಿ, ರೈತನ ಈ ರಾಷ್ಟ್ರದ ಸಂಪತ್ತು ಅಂತ ಹೇಳ್ತಾರೆ. ಆದರೆ ನಮ್ಮಂಥ ರೈತರ ಬಾಳಿಗೆ ಒಳ್ಳೆಯದು ಮಾಡು, ನಮ್ಮನ್ನು ರಕ್ಷಿಸು ತಾಯಿ, ರಕ್ಷಿಸು.
ಸಂಭ್ರಮ.
ಬನ್ನಿ ಸ್ವಾಮಿ, ಇವತ್ತು ವಿಜಯದಶಮಿ ಅಲ್ವೇ, ಅದಕ್ಕೋಸ್ಕರವಾಗಿ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೆ. ನೀವು ಕೂಡ ಈಗ ತಾನೇ ಬಂದಿದ್ದೀರಾ, ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ಕೊಡ್ತೀನಿ.
ಅಮ್ಮ ಉಮಾಮಹೇಶ್ವರಿಯೇ, ಪರಮೇಶ್ವರನ ಪ್ರೀತಿಯೇ ಸತಿಯೇ, ಗತ ವೈಭವದ ಕಾಲಮಾನ ತಕ್ಕಂತೆ ಚಂಡಾಮುಂಡರನ್ನು ಸಂಹರಿಸಿ ಚಾಮುಂಡಿಯಾದೆ, ರಕ್ತ ಬಿಜಾಸುರನ್ನು ಕೊಂದು ರಕ್ತಾಕ್ಷಿಣಿಯಾದೆ. ತಾರಕಾಸುರನ ವಧೆ ನಿನ್ನಿಂದಲ್ಲದೆ ನಿನ್ನ ಮಗ ಷಣ್ಮುಖನ ಕೈಲಿದ್ದರೂ ಅವನ ಕೈಯಲ್ಲಿ ಶೂಲವಾಗಿ ಆ ರಾಕ್ಷಸನನ್ನು ಕೊಂದ ನಿನ್ನ ಕೀರ್ತಿಯನ್ನು ಎಂತು ಕೊಂಡಾಡಲಿ ತಾಯಿ. ಇದು ಇಂದು ನಿನ್ನ ನವರಾತ್ರಿಯಲ್ಲಿ ನಡೆದ ಈ ನಿನ್ನ ವಿಜಯೋತ್ಸವ ದಿನ. ಈ ಹಳ್ಳಿ ರೈತನ ವಿಶೇಷ ನಮಸ್ಕಾರಗಳು ತಾಯಿ ನಿನಗೆ.
ಇದೇನಿದು ಸ್ವಾಮಿ, ಇವತ್ತು ಈ ದೇವಿ ಎದುರಿಗೆ ನಿಂತು ವಿಶೇಷ ನಮಸ್ಕಾರ ಅಂತ ಹೇಳ್ತಾ ಇದ್ದೀರಲ್ಲ?
ಹೌದು ಶ್ರೀ, ಹರಕೆ ತಕ್ಕಂತೆ ಮಳೆಯಾಗಿ ಬೆಳೆ ಬಂದು ಆ ಮಾಲನ್ನು ಮಾರಿ ಮಹಾರಾಜನಾಗಬೇಕೆಂಬ ಅವನ ಕನಸನ್ನು ಮಣ್ಣು ಮಾಡುತ್ತಿರುವ ಈಗಿನ ಕಾಲದ ರಾಕ್ಷಸರ ಸಂಹಾರ ಯಾವಾಗ ಅಂತ ನನ್ನ ಮನಸ್ಸು ಮಂಗಮಯವಾಗಿ ಕಾಣಲಿ.
ಎಲ್ಲಿ ಹೋದರೂ ಲಂಚ ಲಂಚ ಎಂದು ಬೇಡುವ ರಾಕ್ಷಸರ ಸಂಹಾರ ಯಾವಾಗ? ಎಲ್ಲಿ ಹೋದರೂ ಜಾತಿ ಜಾತಿ ಅಂತ ಹೇಳುವ ರಾಕ್ಷಸರ ಸಂಹಾರ ಯಾವಾಗ? ಚಳಿ ಮಳೆ ಬಿಸಿಲೆನ್ನದೆ ಹೊಲವನ್ನು ಉತ್ತಿ ಬಿತ್ತಿ ಬೆಳೆದು ಕೆಸರಾದ ಕೈಯಿಂದ ಹಸೆ ಮನೆ ಏರಿದವರ ಹತ್ರ ಅಕ್ಷತೆಗೆ ಹೋದರೆ ನಿನ್ನ ಕೈ ಹೊಲಸಾಗಿದೆ, ನಿನಗೆ ಅಕ್ಷತೆಗೆ ಅವಕಾಶವಿಲ್ಲ ಎಂದು ಹೇಳುವ ಆ ಹೊಲಸು ಮಡಿವಂತರ ಸಂಹಾರ ಯಾವಾಗಂತ ನನಗೆ ಸಂಕಟವಾಗುತ್ತಿದೆ ಸೀತಾ, ನನಗೆ ಸಂಕಟವಾಗುತ್ತಿದೆ.
ಸ್ವಾಮಿ, ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆಯನ್ನು ಗೊತ್ತಿಲ್ಲದ ಅವಿವೇಕಿಗಳು ಇನ್ನೂ ಇದ್ದಾರೆ ಈ ನಮ್ಮ ಜಗದಲ್ಲಿ.
ಇನ್ನೂ ಇದ್ದಾರೆ ಅಂತ ಕೇಳ್ತಿಲ್ಲ ಸೀತಾ. ಹೆಜ್ಜೆ ಹೆಜ್ಜೆಗೂ ಲಜ್ಜೆಕೋರರಾಗಿ ಗೆಜ್ಜೆ ಕೊಟ್ಟು ಕಟ್ಟಿಕೊಂಡು ಸಾಲುಗಟ್ಟಿ ತಿರುಗುತ್ತಿದ್ದಾರೆ ಈ ಜಗದಲ್ಲಿ. ರಾಮರಾಜ್ಯದ ಮಹಾತ್ಮ ಗಾಂಧಿ ಕನಸನ್ನು ನನಸು ಮಾಡದೆ ದಿನಕ್ಕೊಂದು ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ, ಅಧರ್ಮದ ತಳಪಾಯ ಹಾಕಿ ಸರ್ಕಾರಿ ಆಸ್ತಿಗಳೆಲ್ಲ ನನ್ನದೇ ಎಂದು ಬೀಗಿ ಬಡವರ ಹೆಣದ ಮೇಲೆ ಪಾಪದ ಮಾಲು ಕಟ್ಟಿ ಹಗಲುಗೊಳ್ಳರಾಗಿ ರಕ್ತ ಸಿಂಹಾಸನದ ಮೇಲೆ ಕುಳಿತು ಗೋಗಾಚಿರುವ ಬೆಟ್ಟಪ್ಪನಂತವರು ಇನ್ನು ತುಂಬಿದ್ದಾರೆ ಈ ಸಮಾಜದಲ್ಲಿ. ಅಂತ ದರೋಡೆಕೋರರನ್ನು ಮತ್ತೆ ಮಾತನಾಡಿಸಿ ಸ್ವಚ್ಛ ಭಾರತ ನಿರ್ಮಾಣ ಮಾಡಬೇಕೆಂದರೆ ಎಲ್ಲಿದೆ ಈ ಹಳ್ಳಿ ರೈತನಿಗೆ ಸ್ವಾತಂತ್ರ್ಯ?
ಸ್ವಾಮಿ, ಅದು ನಿಮ್ಮಂತ ವೀರ ಪುರುಷರ ತೋಳಿನ ಬಲದಲ್ಲಿದೆ ಸ್ವಾಮಿ, ತೋಳಿನ ಬಲದಲ್ಲಿದೆ. ಯಾಕೆಂದ್ರೆ ರೈತನೇ ರಾಷ್ಟ್ರದ ಸಂಪತ್ತು ಅಂತ ತಿಳಿದುಕೊಂಡು ನೀವು ಎಲ್ಲರೂ ರೈತರು ಒಟ್ಟಾಗಿ ಈ ರೀತಿ ಕೂಗುತ್ತಾ ಹೋದ್ರೆ ಒಂದಿಲ್ಲದ ಒಂದು ದಿನ ಆದ್ರೂ ಆ ಅಹಂಕಾರ ಅವರಿಗೆ ತಟ್ಟೆ ತಟ್ಟತ್ತೆ.
ಹೌದು ಸೀತಾ, ಹೌದು. ಒಕ್ಕಟ್ಟೆ ಬಿಕ್ಕಟ್ಟು ಎಂಬತ್ತೆ ನಾಡಿನ ರೈತರೆಲ್ಲರೂ ಒಂದಾಗಿ ನರಗುಂದ ಬಣ್ಣಾಯಿನಂತೆ ಸಿಡಿದು ನಿಂತರೆ ಹುಡಿಯಾಗಿ ಹೋಗುವುದು ಅವರ ಶರೀರ. ಇಂದಿನಿಂದ ಈ ಹೋರಾಟಕ್ಕೆ ಮೊದಲನೇದಾಗಿ ನಾನೇ ಸಿದ್ಧನಾಗಿ ನಿಲ್ಲುತ್ತೇನೆ.
ರೇ, ಅದೆಲ್ಲ ಇರ್ಲಿ ಬಿಡಿ. ಹೊಲದಿಂದ ತುಂಬಾ ದಣಿದು ಬಂದಿದ್ದೀರಾ, ಮೊದಲು ನೀರು ಕೊಡ್ತೀನಿ, ನೀರು ಕುಡಿದು ನಿಮ್ಮ ದಣಿವನ್ನು ಆರಿಸಿಕೊಳ್ಳಿ.
ಹೌದು ಸೀತಾ, ಬಿಡಿಯೇ ಬಿಡದೆ ಸುರಿಯುತ್ತಿರುವ ಮಳೆರಾಯನ ಆರ್ಭಟಕ್ಕೆ ಭೂಮಿಯೆಲ್ಲ ಕಸವಾಗಿತ್ತು. ಅದನ್ನು ಹಸಿರು ಮಾಡಬೇಕಾದರೆ ಎತ್ತುಗಳಿಗೆ ಎಡೆ ಕೂಡ ಭಾರವಾಗಿ ಬಿಟ್ಟಿದೆ. ಹಾ ಸೀತಾ, ಅಂತೂ ಈ ವರ್ಷದ ಬೆಳೆ ಮನಸ್ಸಿಗೆ ಆನಂದ ತಂದಿದೆ. ಕಬ್ಬು, ಜೋಳ, ಈರುಳ್ಳಿ ಬೆಳೆ ನೋಡಿದರೆ ಈ ರೈತ ಮಾಡಿದ ಸಾಲ ಈ ಸಲ ತೀರುವುದರಲ್ಲಿ ಸಂದೇಹವಿಲ್ಲ.
ನಿಜ ಸ್ವಾಮಿ, ನೀವು ಹೇಳುತ್ತಿರುವ ಮಾತು ನಿಜ ಇದೆ. ಅದಕ್ಕೋಸ್ಕರವಾಗಿ ನಮ್ಮ ಡಿ ಆರ್ ಪೂಜಾರ್ ಕವಿಗಳು ಒಂದು ನಾಟಕ ಬರೆದಿದ್ದಾರೆ ಗೊತ್ತಾ? ಅದ್ಯಾವುದು ಅಂದ್ರೆ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಅಂತ. ಮೊದಲು ನೀರು ತೆಗೆದುಕೊಳ್ಳಿ.
ಧನ್ಯ ಸೀತಾ, ಧನ್ಯ. ಈ ನಾಡಿನ ರೈತರ ಬದುಕೆಲ್ಲ ಸಕ್ಕರೆ ಆದರೆ ನನಗೆ ಅದೇ ಸಂತೋಷ.
ಧನ್ಯ ಸೀತಾ ಧನ್ಯ. ಈ ರೈತನ ಹೆಸರು ನಾಡಿನ ಹೆಸರಾಗಿ ಈ ಜನಗಳ ಜನರ ಬದುಕೆಲ್ಲ ಸಕ್ಕರೆ ಆದರೆ ನನಗೆ ಅದು ಅದೇ ಸಂತೋಷ. ಈ ಅಕ್ಕರೆಯ ಸಕ್ಕರೆ ನಾಡಿನಲ್ಲಿ ಹಾಲು ಸಕ್ಕರೆ ಬೆರೆತಂತೆ ಬೆರೆತಿರುವ ನಾವು ಅಕ್ಕರೆಯಿಂದ ಹಾಡಿಕೊಂಡು ಬಾ ಸೀತಾ.
ಹಾ, ಏನ್ರಿ ಇದು? ಅಲ್ಲ ರೀ, ಈ ಸಮಯದಲ್ಲೂ ಕೂಡ ನಿಮ್ಗೆ ಹಾಡಿನ ಆಸೆನಾ?
ಕವಿಯಾದವರಿಗೆ ಕತ್ತಲಿ ಕೂಡ ಬೆಳಕಾಗಿ ಕಾಣುವಂತೆ, ಕವಿಯಾದವರಿಗೆ ಕತ್ತಲಿ ಕೂಡ ಬೆಳಕಾಗಿ ಕಾಣುವಂತೆ ಸಾಹಿತ್ಯಕ್ಕೆ ಸಮಯವಿಲ್ಲ. ಸಂಗೀತದ ಸುದೆ ಹರಿಸಿ ಅಂಧ ಮಕ್ಕಳಿಗೆ ತಂದೆಯಾಗಿ ಅಪ್ಪಟ ವಿದ್ಯಾದಾನ ಮಾಡಿದ ಗುರುದೇವ ಪುಟ್ಟರಾಜ ಅಪ್ಪನವರಿಗೆ ಹಗಲು ರಾತ್ರಿ ಎಂಬ ಸಮಯವಿತ್ತೆ. ಅಂದು ಆ ತಂದೆ ಅಂಧ ಮಕ್ಕಳಿಗೆ ಆಸರೆಯಾಗಿ ಸಂಗೀತ ಸಾಹಿತ್ಯ ಕೊಡದಿದ್ದರೆ ಅವರ ಪರಿಸ್ಥಿತಿ ಚಿಂತಾಜನಕವಾಗಿರುತ್ತಿತ್ತು. ಅಂತ ಅಂಧಪ್ಪನಿಗೆ ಸಮಯದ ಪರಿವಿಲ್ಲವೆಂದಾಗ ಇನ್ನು ಜಗತ್ತಿಗೆ ಅನ್ನ ಹಾಕಲು ದುಡಿಯುವ ನನಗೂ ಸಮಯದ ಪರಿವಿಲ್ಲ. ಭಾಷಿತ ಹಾಡಿಕೊಂಡು.
ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ. ಮರಳಿನ ಮೇಲೆ ಆದರ ತೋರು ನೀರಾದೆ ನೀರಾದೆ, ಮರಳಿನ ಮೇಲೆ ಆದರ ತೋರು ನೀರಾದೆ ನದಿ ನೀನಾದೆ. ದೇವರ ನೆಲದಲ್ಲಿ ಭೇದವೇ ಇರದಿಲ್ಲಿ, ಎಲ್ಲರಿಗೂ ಬಾಳು ಇದೆ, ಸಿಹಿಕೈಯೋ ಹಾಲು ಇದೆ, ನನ್ನದು ಏನು ಇದೆ.
ಪ್ರಸಾದ ತಡವೇನು ಹಾಗಾದ್ರೆ?
ಹೌದು ಸೀತಾ, ಮೊನ್ನೆ ಖರೀದಿ ಮಾಡಿಕೊಂಡ ಹೊಲಕ್ಕೆ ನೇಗಿಲು ಹೊಡಲು ಹೋಗಿದ್ದಾನೆ. ಅವನು ಬಂದ ನಂತರ ಎಲ್ಲರೂ ಸೇರಿ ಊಟ ಮಾಡಿದರಾಯಿತು.
ಹಾ, ನೋಡಿ ಅಲ್ಲಿ ನೆನಪು ಮಾಡಿಕೊಳ್ಳುವಷ್ಟರಲ್ಲಿ ನನ್ನ ಮೈದುನ ಬಂದೇ ಬಿಟ್ಟ.
ಅಣ್ಣ ಅಣ್ಣ ಅತ್ತಿಗೆ.
ಬಾ ಸಹೋದರ, ಹೊಲದಿಂದ ನೇಗಿಲಿಗೆ ಮುಗಿಸಿಕೊಂಡು ಈಗ ಬಂದೇನಪ್ಪ?
ಹೌದಣ್ಣ, ನೇಗಿಲು ಮುಗಿಸ್ಕೊಂಡು ಈಗ ತಾನೇ ಬಂದೆ.
ಇದೇನು ಸಹೋದರ, ಕೈಯಲ್ಲಿ ಬೆಳ್ಳಿ ನೇಗಿಲು ಹಿಡಿದು ಹಸಿರು ಶಾಲಿನಿಂದ ರೈತರ ಸಂಕೇತವಾಗಿ ಬಂದಿಯಲ್ಲ, ಏನಪ್ಪ ಸಮಾಚಾರ?
ಅದೊಂದು ವಿಚಿತ್ರ ಕಥೆಯನ್ನ.
ತಗೊಳ್ಳಿ.
ಅನ್ನ ಮೊಸರು ನೈವೇದ್ಯ ಮಾಡಿ ಆ ಭೂತಾಯಿಗೆ ಶರಣೆಂದು ಒಂದು ತಿರುವಿ ನೇಗಿಲು ಹೋಗಿ ಬರುವಾಗ ನೇಗಿಲು ಮನೆಗೆ ತಾಕಿ ಒಂದು ಹಂಡೆ ಇದ್ದಿತ್ತಣ್ಣ. ಅದನ್ನು ತೆಗೆದು ನೋಡಿದರೆ ಅದರ ತುಂಬೆಲ್ಲ ಬೆಳ್ಳಿ ಬಂಗಾರದ ನಾಣ್ಯಗಳೇ ತುಂಬಿಕೊಂಡಿದ್ದವು. ಅದನ್ನು ನೋಡಿ ಒಂದು ಕ್ಷಣ ಗಾಬರಿ ಆದೆ ಅಣ್ಣ.
ನೋಡಪ್ಪ, ಹೌದು, ಅಂತ ಸ್ತ್ರೀಗಳ ಎದುರೊಳಗೆ ಈ ನಿನ್ನ ಸತ್ಯ ಕೀರ್ತಿ ಯಾವತ್ತಿದ್ರು ಆಕಾಶದೆತ್ತರಕ್ಕೆ ಹಾರಿತಪ್ಪ, ಆಕಾಶದೆತ್ತರಕ್ಕೆ ಹಾರಿತು.
ಆ ಚಿನ್ನದ ಹಂಡೆಯನ್ನು ತೆಗೆದುಕೊಂಡು ಅದು ಸೇರಬೇಕಾದ ಸ್ಥಳಕ್ಕೆ ತೆಗೆದುಕೊಂಡು ಹೋದೆ.
ಆದರೆ ಸ್ಥಳ ಎಂದರೆ ಯಾವುದು ಸಹೋದರ? ನನಗೆ ಒಂದು ಅರ್ಥವಾಗುತ್ತಿಲ್ಲಪ್ಪ.
ಅಂದರೆ ನಮಗೆ ಖರೀದಿಗೆ ಕೊಟ್ಟಿದ್ದು ಆ ಚಿನ್ನದ ಹಂಡೆನಲ್ಲ, ಹೊಲ ಹೊಲ ಮಾತ್ರ ಎಂದು. ನಮಗೆ ಹೊಲ ಕೊಟ್ಟವನ ಹತ್ರ ಹೋದೆ, ಆದ್ರೆ ಆ ಧರ್ಮವಂತ ಅದನ್ನು ತೆಗೆದುಕೊಳ್ಳಲಿಲ್ಲ.
ಶಿವ ಶಿವ, ಏನೆಂದು ನುಡಿದನಪ್ಪ ಧರ್ಮವಂತ?
ನಾನು ನಿಮಗೆ ಹೊಲ ಮಾರಾಟ ಮಾಡಿದ್ದೇನೆ ಅಂದ್ರೆ ಅದರಲ್ಲಿರುವ ಯಾವ ವಸ್ತುವು ನನ್ನದಲ್ಲ, ಅವೆಲ್ಲ ನಿಮಗೆ ಸೇರತಕ್ಕದ್ದು ಎಂದ. ಇದಕ್ಕೆ ಒಪ್ಪದ ನಾನು ಕೂಡ ನಿನ್ನ ಹೊಲ ಮಾರಾಟಕ್ಕೆ ತೆಗೆದುಕೊಂಡಿದ್ದೇನೆ ವಿನಃ ಅದರಲ್ಲಿರುವ ಈ ಚಿನ್ನದ ಹಂಡೆಯನ್ನಲ್ಲ ತೆಗೆದುಕೊ ಎಂದು ಜೋರಾಗಿ ಹೇಳಿದೆ.
ಮುಂದೆ
ಈ ನಮ್ಮಿಬ್ಬರ ವಾದ ವಿವಾದ ಅಲ್ಲಿ ನಡೆದ ಕೃಷಿ ಮೇಳ ಉದ್ಘಾಟಿಸಲು ಬಂದಿರುವ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಶ್ರೀಗಳ ಕಡೆ ಹೋಯಿತು. ನಮ್ಮಿಬ್ಬರ ಸಮಾಚಾರ ವಿಚಾರಿಸಿದ ಸ್ವಾಮಿಗಳು ಅಲ್ಲಿದ್ದ ಜಿಲ್ಲಾಧಿಕಾರಿಗಳನ್ನು ಕರೆಯಿಸಿ ಆ ಚಿನ್ನದ ಹಂಡೆಯನ್ನು ಅವರಿಗೆ ಒಪ್ಪಿಸಿ ನನ್ನನ್ನು ನೋಡಿ ನಕ್ಕು ನಲಿದಾಡಿ. ಈ ರೈತನ ಪ್ರಾಮಾಣಿಕ ಸತ್ಯವನ್ನು ಅರ್ಥ ಮಾಡಿಕೊಂಡು ಮನತುಂಬಿ ಈ ರೈತನ ಹೆಸರು ನಾಡಿನ ಉಸಿರಾಗಲಿ, ಇವನೇ ನಿಜವಾದ ಅನ್ನದಾತರು, ಇವನೇ ನಿಜವಾದ ನೇಗಿಲ ಯೋಗಿ ಎಂದು ಆ ರೈತ ಕೃಷಿ ಮೇಳ ವೇದಿಕೆಯಲ್ಲಿ ಸಾರಿ ಸಾರಿ ಹೇಳಿ ಬೆನ್ನು ತಟ್ಟಿ ಆಶೀರ್ವದಿಸಿ ಕಡೆಗೆ ನನಗೊಂದು ಮಾತು ಹೇಳಿದ್ರನ್ನ.
ಏನು ಹೇಳಿದ ಸಹೋದರ? ಬೇಗ ಹೇಳಪ್ಪ, ಏನು ಹೇಳಿದರು ಬೇಗ ಹೇಳು.
ಕೆಲವು ಬಜರಂಗಿ, ಸತ್ಯವೇ ನನ್ನ ಉಸಿರೆಂದು ನಿತ್ಯ ಸಾಧಿಸುವ ನೀನು ಹತ್ತಾರು ಅಧಿಕಾರಿಗಳ ಎದುರಲ್ಲಿ ಮುಂದೊಂದು ದಿನ ಇದೇ ಸರ್ಕಾರದ ಬೆಂಬಲದೊಂದಿಗೆ ಹಳ್ಳಿ ಹುಡುಗ ಬೆಳ್ಳಿ ಕಡಗ ಎಂಬ ಬಿರುದು ಪಡಿಕೆಯ ನೆನಪಿರಲಿ ಅಂತ ಆಶೀರ್ವದಿಸಿದ್ರನ್ನ.
ಸತ್ಯವಂತನಾಗಿ ಆ ಬದಲಿಯಿಂದ ಇದರಿಂದ ನೀನು ನನ್ನ ತಮ್ಮನಾಗಿ ಹುಟ್ಟಿ ಬಂದಿರುವುದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತು ಸಹೋದರ. ಈ ನಿನ್ನ ವರ್ಣನೆಯನ್ನು ಏನೆಂದು ಕೊಂಡಾಡಲಿ ತಮ್ಮ, ಏನೆಂದು ಕೊಂಡಾಡಲಿ?
ಅದನ್ನು ಶ್ರೀಗಳೇ ವರ್ಣಿಸಿಬಿಟ್ರಲ್ಲ. ನಿಜವಾದ ಸಂಪತ್ತು ಆಸ್ತಿ ಅಂತಸ್ತು ನಿಜವಾದ ಸಂಪತ್ತಲ್ಲ, ನಿಜವಾದ ಸಂಪತ್ತು ಹೃದಯ ಸಂಪತ್ತು. ಆಸೆ ಇಲ್ಲದ ಹಕ್ಕಿ ಪಕ್ಷಿಗಳಂತೆ ಸದಾ ಹಾರಾಡಿ ಆನಂದ ಅನುಭವಿಸುವುದೇ ನಿಜವಾದ ಜೀವನ ಎಂದರು. ಗುಡಿ ನೋಡುವುದಿಲ್ಲ, ದೇವರು ಮಾತನಾಡುವುದಿಲ್ಲ, ಆದ್ರೆ ಆತ್ಮ ಶರೀರ ಮಾತನಾಡುತ್ತದೆ. ಆದ್ರೂ ದೇವರು ದೊಡ್ಡವನು ಎಂದರು. ಏಕೆಂದ್ರೆ ಈ ಭೂಮಂಡಲದಲ್ಲಿ ಮಾನವರಾದ ನಮಗೆ ಆ ದೇವರು ಕಾಲುಗಳನ್ನು ಕೊಟ್ಟಿದ್ದಾನೆ, ನೂರು ವರ್ಷ ಕೆಲಸ ಮಾಡಲು ಈ ಕೈಗಳಿಗೆ ಶಕ್ತಿಯನ್ನು ಕೊಟ್ಟಿದ್ದಾನೆ, ಹಾಗೆ ಮಾತನಾಡಲು ನಾಲಿಗೆ ಕೊಟ್ಟಿದ್ದಾನೆ. ಇವೆಲ್ಲವನ್ನು ದಯಪಾಲಿಸಿದ ಭಗವಂತ ದೊಡ್ಡವನು, ನಾವೆಲ್ಲ ಅವನ ಆರಾಧಕರು. ನಿಜವಾದ ಅನ್ನ ಕೊಡುವ ಈ ರೈತನೇ ಈ ನಾಡಿಗೆ ಸೌಕರ್ಯ ಎಂದು ವರ್ಣಿಸಿಬಿಟ್ರಲ್ಲ, ವರ್ಣಿಸಿಬಿಟ್ರು.
ಸರಿಯಪ್ಪ, ಹಾಗಾದ್ರೆ ಈ ನಿನ್ನ ಇಂಥ ಈ ಶಕ್ತಿ ಅಪರೂಪವಾದದ್ದು. ಹಾಗಾದ್ರೆ ಈ ನಿನ್ನ ಶಕ್ತಿಯನ್ನು ಕಂಡು ಶ್ರೀಗಳು ತುಂಬಾ ಹೊಗಳಿರಬಹುದು ಅಂತ ಅನ್ಸತ್ತೆ.
ಈ ನನ್ನ ಈ ನನ್ನಲ್ಲಿ ಇಂಥ ಒಂದು ಹಬ್ಬದ ಶಕ್ತಿ ಬರಬೇಕಾದ್ರೆ ತಂದೆ ತಾಯಿ ಅಂತಿರುವ ಈ ನಿಮ್ಮಿಬ್ಬರ ಕೈ ತುತ್ತಿನ ಆಶೀರ್ವಾದಕ್ಕೆ ನಮ್ಮ ಮಾತಿಗೆಮ್ಮ.
ಇಂಥ ಅದ್ಭುತ ಶಕ್ತಿ ನಿನ್ನಲ್ಲಿ ಬರಬೇಕಾದರೆ ಅದು ತುಳಸಿಗಿರಿಯ ಶ್ರೀ ಮಾರುತಿಯ ಆಶೀರ್ವಾದಕನು. ನೀನು ಆ ಮಾರುತಿ ವರಪ್ರಸಾದಕನು. ಅಷ್ಟೇ ಅಲ್ಲ, ಬಜರಂಗಿ ಅವತಾರ ಸಹೋದರ, ನೀನು ಬಜರಂಗಿ ಅವತಾರ. ಅದಕ್ಕಾಗಿ ನೀನೀಗ ನನ್ನದೊಂದು ಮಾತು ನಡೆಸಿಕೊಡಲೇಬೇಕು.
ಒಂದೇ ಕನ್ನ ನೂರು ಮಾತನ್ನಾದ್ರೂ ಹೇಳು, ನೀನು ಕೈ ಮಾಡಿ ಹೇಳಿದ ಕೆಲಸವನ್ನು ನಾನು ತಲೆ ಮೇಲೆ ಹೊತ್ತು ನಡೆಸುತ್ತೇನೆ.
ಭಾರತೀಯರಾದ ನಾವೆಲ್ಲ ಒಂದೇ ತಾಯಿ ಮಕ್ಕಳಂತ ನಡೆದು ನೆಲ ಜಲದ ವಿಷಯ ಬಂದಾಗ ಪಾವಿತ್ರ್ಯತೆ ಕಾಪಾಡಿಕೊಂಡು ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ತಲೆಬಾಗಿ ಅನ್ಯಾಯದ ವಿರುದ್ಧ ಸಿಡಿದು ನಿಂತು ಈ ಮಣ್ಣಿನಲ್ಲಿ ಚಿನ್ನ ಬೆಳೆಯುವ ಮಣ್ಣಿನ ಮಗನಾಗಿ ನೀನು ಬಾಳಬೇಕು. ಇದೇ ನನ್ನ ಆಸೆಯಪ್ಪ.
ಇದಾವ ದೊಡ್ಡ ಮಾತನ್ನ. ಜೈ ಜವಾನ್ ಜೈ ಕಿಸಾನ್ ಎಂಬ ಮೂಲ ಮಂತ್ರದಿಂದ ಮುನ್ನಡೆದವು. ನೆಲ ಜಲದ ವಿಷಯಕ್ಕೆ ನನ್ನ ಪ್ರಾಣನೇ ಒತ್ತೆ ಇಟ್ಟು ಕಾಮಿನಿ ಕಾಂಚನ ನನ್ನ ಕಾಲ್ ಕೆಳಗೆ ತುಳಿದು ಹಾಕಿ ಪರಸ್ತ್ರೀ ಹೆಣ್ಣನ್ನು ನನ್ನ ಅಕ್ಕ ತಂಗಿ ತಾಯಿಯಂತೆ ಕಾಣ್ತೀನಿ. ಸತ್ಯಕ್ಕೆ ಧರ್ಮಕ್ಕೆ ತಲೆಬಾಗ್ತೇನೆ ವಿನಃ ಅಧರ್ಮಕ್ಕೆಂದು ತಲೆಬಾಗಲಾರೆ. ಆದ್ರೆ
ಆದರೆ ಎಂಬ ಅರ್ಧ ಮಾತಿಗೆ ಸಹೋದರ
ಕೇಳಲ್ಲ ಈ ನನ್ನ ಮಾತಿನ ಮರ್ಮವನ್ನು. ಅನ್ಯಾಯವೇ ನನ್ನ ಉಸಿರೆಂದು ತಲೆ ಎತ್ತಿ ಬರುವವರ ತಲೆಯನ್ನೇ ತೆಗಿತೇನೆ. ಪರದನ ಪರಸ್ತ್ರೀಯರನ್ನು ಹಿಡಿಯಲು ಕಳ್ಳ ಕಾಲ ಸತ್ತಿ ಮಾಡಿ ರೈತರಿಗೆ ಮೋಸ ಮಾಡುತ್ತಿರುವ ಆ ಚಾಂಡಾಲರ ರುಂಡಗಳನ್ನೇ ಚೆಂಡಾಡ್ತೇನೆ. ಈ ಮಾತು ನಿಮ್ಮ ಪಾದದಾನಿಯಾಗಿಯೂ ಸತ್ಯ ಮತ್ತು ಈ ಪವಿತ್ರ ಮಣ್ಣಿನ ಮೇಲಾನೆ.
ಮೆಚ್ಚಿದೆ ಸಹೋದರ ನಿನ್ನ ನಿಚ್ಚಳವಾದ ಮಾತಿಗೆ. ಬಾ, ಈ ಎಲ್ಲ ಜನರು ಬೆಚ್ಚಿ ಬೀಳುವಂತೆ ನನ್ನನ್ನು ಬಿಗಿದಪ್ಪಿ ನಮ್ಮೊಂದಿಗೆ ಹಾಡುವ ಜನಮೆಚ್ಚಿಗೆ ಪದವನ್ನು.
ಆಯ್ತಣ್ಣ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣಬೇಕು. ಹರಿಯುವ ನೀರಲ್ಲಿ ಮುಳು ಮುಳುಗಿ ಏಳುತ್ತ ಉಸಿರೆಳೆಯುವುದು ಎನ್ನುವ ಕಲ್ಪನೆ. ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ, ದೇವರೆಂದು ಪ್ರೇಮ ಸ್ವರೂಪ ಬಾಳಿಗೆ
ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನನ್ನ ದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ.
ನಮಗೆಂದು ಆನಂದ ಒಂದೇ ಈ ಬಾಳಲಿ.
ನಮಗೆಂದು ಆನಂದ ಒಂದೇ ಈ ಬಾಳಲಿ.
ತಾಯಿಯ ಪ್ರೇಮ,
ತಂದೆಯ ಪ್ರೇಮ,
ತಾಯಿ ತಂದೆಯರ ಸ್ನೇಹ ಪ್ರೇಮವ ನಿಮ್ಮ ಕಣ್ಣಲ್ಲಿ ನಿಂತು ಕಂಡಿತು. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ.
ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳು, ಚಂದ್ರನ ಹಾಗೆ,
ಹಾ ಸೀತಾ, ಹೊಟ್ಟೆ ಹಸಿವಾಗಿದೆ, ನಡೆ. ಮೊದಲು ತಮ್ಮನಿಗೆ ಎದುರು ತೆಗೆದು ನಂತರ ಪ್ರಸಾದ ಬಡಿಸುವೆ.
ಆಯ್ತು ರೀ, ಎಲ್ರು ಸೇರಿ ಒಟ್ಟಿಗೆ ಊಟ ಮಾಡೋಣ. ಬಾ ಮೈದನ, ಹೋಗೋಣ.
ಅತ್ತಿಯಮ್ಮ, ಹೊಟ್ಟೆ ಹಸಿದಿದೆ, ನಡೆಯಮ್ಮ.
ಬಾರಪ್ಪ.